ನಮಸ್ತೆ, ನಾನು ಗಾಯತ್ರಿ ಶ್ರೀಧರ್, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ತೊಗರಿಬೇಳೆ ಮತ್ತು ಕಡಲೆಬೇಳೆ ಯೂಸ್ ಮಾಡಿಕೊಂಡು ತೊಗರಿ ನುಚ್ಚಿನುಂಡೆ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಮತ್ತು ತೊಗರಿಬೇಳೆನ ಚೆನ್ನಾಗಿ ಎರಡು ಮೂರು ಸಾರಿ ತೊಳೆದು ಅದನ್ನು ಒಂದು ಎರಡು ಗಂಟೆ ಕಾಲ ನೆನೆಸ್ಬೇಕು. ನೆನೆಸಿ ಅದನ್ನು ಮತ್ತೆ ಬಸಿ ಹಾಕಬೇಕು. ಅದರ ನೀರೆಲ್ಲದು ಬಸಿದು ಹೋದಾದಮೇಲೆ ಅದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಇಂಗು, ಜೀರಿಗೆ ಎಲ್ಲ ಹಾಕಿ ಈ ರೀತಿ ತರಿತರಿಯಾಗಿ ರುಬ್ಕೋಬೇಕು. ರುಬ್ಬಿದ ಮೇಲೆ ಅದನ್ನು ಒಂದು ಬೌಲ್ಗೆ ಹಾಕಿ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉಪ್ಪು ಎಲ್ಲ ಹಾಕಿಬಿಟ್ಟು ಕಾಯಿ ಹಾಕಬೇಕು. ಕಾಯಿ ಹಾಕಿದರೆ ಅದು ಗಟ್ಟಿಯಾಗೋದಿಲ್ಲ. ಕೆಲವರು ಹೆಸರುಬೇಳೆ ಹಾಕ್ತಾರೆ, ಹೆಸರುಬೇಳೆನೂ ನೆನೆಸಿ ಹಾಕ್ಬೋದು. ಇದ್ರ ಜೊತೆ ರುಬ್ಬೋದಕ್ಕೆ ಹೆಸರುಬೇಳೆ ಹಾಕ್ಕೋಬೋದು. ಇದನ್ನು ನಾವು ಈ ರೀತಿ ಶೇಪ್ ಕೊಟ್ಬಿಟ್ಟು ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಬೇಕು. ಬೇಯಿಸಿ ನೋಡಿ, ಅದು ತೆಗೆದಾಗ ಎಂಥ ಶೇಪಲ್ಲಿ ಎಷ್ಟು ಚೆನ್ನಾಗಿದೆ, ಕಲರ್ ಆಗಿದೆ ನೋಡಿ, ಸ್ಮೂತಾಗಿರುತ್ತೆ. ಕಾಯಿ ಸ್ವಲ್ಪ ಜಾಸ್ತಿ ಹಾಕಬೇಕು, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ನೋಡಿ. ಇವಾಗ ತೊಗರಿ ನುಚ್ಚಿನುಂಡೆ ರೆಡಿ ಆಯಿತು. ಇದನ್ನು ನಾವು ಚಟ್ನಿ ಜೊತೆ ತಿನ್ಬಹುದು, ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನದ ಸ್ನ್ಯಾಕ್ಸಿಗೂ ತಿನ್ಬಹುದು. ಧನ್ಯವಾದಗಳು.